ನಮಸ್ತೆ. ಕನ್ನಡದ ಭಗವದ್ಗೀತೆ ಅಂಥೇಳಿ ಹೆಸರುವಾಸಿಯಾದದ್ದು ಈ ಮಂಕುತಿಮ್ಮನ ಕಗ್ಗ. ಇದನ್ನು ಕನ್ನಡದ ಭಗವದ್ಗೀತೆ ಅಂತಲೇ ಕರೆಯೋದು. ಭಗವದ್ಗೀತೆ ಜೀವನದ ಸಮಗ್ರ ಸಾರವನ್ನು ಒಳಗೊಂಡಿದೆ. ಜೀವನದೊಳಗೆ ಬರುವಂಥ ಎಂಥದ್ದೇ ಸವಾಲಿನ ಸಮಸ್ಯೆಗಳು ಎದುರಾಗಲಿ, ಎಲ್ಲದಕ್ಕೂ ಪರಿಹಾರ ಭಗವದ್ಗೀತೆಯೊಳಗಿದೆ. ಅದು ಜೀವನ ದರ್ಶನ ಮಾಡಿಸ್ತದೆ. ಹಾಗೆಯೇ ಈ ಕಗ್ಗ ಕೂಡ ಜೀವನ ದರ್ಶನ ಮಾಡಿಸ್ತದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ, ನೋವು ನಲಿವುಗಳಿಗೆ ದಾರಿಯನ್ನು, ಮಾರ್ಗದರ್ಶನವನ್ನು ತೋರಿಸ್ತದೆ ಈ ಕಗ್ಗ. ಆದ್ದರಿಂದ ಪ್ರತಿಯೊಬ್ಬ ಕನ್ನಡಿಗ ಈ ಕಗ್ಗವನ್ನು ಓದಲೇಬೇಕು, ಅರ್ಥ ಮಾಡಿಕೊಳ್ಳೇಬೇಕು. ಆವಾಗ ಜೀವನದೊಳಗೆ ಒಂದಿಷ್ಟಾದರೂ ಒಂದಿಷ್ಟಾದರೂ ಪರಿಹಾರ ಕಂಡು ನೆಮ್ಮದಿಯನ್ನು ಅನುಭವಿಸ್ಬಹುದೇನೋ. DVG ಅವರು ಬದುಕಂದರೆ ಏನು, ಎಷ್ಟು ಕಗ್ಗಂಟು ಮಾಡಿಕೊಂಡು, ಎಷ್ಟು ನೋವು ಅನುಭವಿಸ್ಕೊಂಡು, ಎಷ್ಟು ತಳಮಳಿಸ್ಕೊಂಡು ತಲ್ಲಣಿಸ್ತಾ ಇರ್ತೀವಲ್ಲ, ಅದಕ್ಕೆ ಬದುಕನ್ನು ಹೇಗೆ ನೋಡಬೇಕು, ಯಾವ ದೃಷ್ಟಿಯಿಂದ ನೋಡಬೇಕು ಅನ್ನಲಿಕ್ಕೆ ಈ ಕಗ್ಗ ಹೇಳಿದ್ದು. ಬಹಳ ಪ್ರಸಿದ್ಧವಾದಂಥ ಕಗ್ಗ. ಪ್ರತಿ ಅಬಾಲವೃದ್ಧರಾದಿಯಾಗಿ ಈ ಕಗ್ಗ ಎಲ್ಲರಿಗೂ ಗೊತ್ತು. ಆದರೂ ನನಗೂ ಈ ಕಗ್ಗ ಯಾಕೋ ಇವತ್ತು ತುಂಬ ಹಿಡಿಸ್ತು, ಹೇಳಬೇಕು ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು. ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಎಂಥ ಮಾರ್ಮಿಕವಾದ ಕಗ್ಗ ಇದು. ಇದು ನೋಡ್ರಿ, ಇತ್ತೀಚೆಗೆ ಜಟ್ಕಾ ಬಂಡಿಗಳು ಕಣ್ಮರೆಯಾಗಿ ಹೋಗ್ತಾ ಇದ್ದಾವೆ, ಕಾಣಿಸಲ್ಲ ಈಗ. ಎಲ್ಲ ಆಟೋಗಳು, ಕಾರ್ಗಳು, ಬೈಕ್ಗಳು, ಮತ್ತು ಯಾಕೆ ವಿಮಾನಗಳು ಸಹಿತ ಓಡಾಡುವಂಥ ಕಾಲು. ಆದರೆ ಜಟ್ಕಾ ಬಂಡಿ ಕುದುರೆಯನ್ನು ಕಟ್ಟಿ ಓಡಿಸ್ತಾ ಇದ್ರು ಹಿಂದೆಲ್ಲ. ಎಲ್ಲರೂ ನೋಡಿರ್ಬೋದು ಏನೋ, ಇದ್ದರೂ ಇರ್ಬೋದು ಬಿಜಾಪುರದಂಥ ಊರಾಗ. ಅದನ್ನು ಸಾಮಾನ್ಯವಾಗಿ ಆವಾಗ ಮುಸಲ್ಮಾನರ ಓಡಿಸ್ತಿದ್ರು. ಅದು ಜಟ್ಕಾ ಬಂಡಿ ಸಾಬಿ, ಜಟ್ಕಾ ಸಾಬಿನೇ ಅಂತಿದ್ರು ಅವರನ್ನು ಅಲ್ಲ. ಅದಕ್ಕೆ ಸಾಹೇಬ ಅಂದರೆ ಅದನ್ನು ಅದಕ್ಕೆ ಹೋಲಿಕೆಯಾಗಿ ನೋಡಿದ್ದನ್ನು ಬರೆದಿದ್ದಿದ್ದು ಅವರು. ಹಾಗೆ ಆ ಜಟ್ಕಾ ಬಂಡಿಯನ್ನು ಜೀವನಕ್ಕೆ ಹೋಲಿಸಿ, ವಿಧಿಯನ್ನು ಆ ಸಾಹೇಬನಿಗೆ ಹೋಲಿಸಿ ಈ ಕಗ್ಗವನ್ನು DVಜಿಯವರು ಬರೆದಿದ್ದು. ನಮ್ಮ ಜೀವನ ಒಂದು ಜಟ್ಕಾ ಬಂಡಿ ಹಾಗೇನೆ. ಅದನ್ನು ಓಡಿಸುವಂಥ ಚಾಲಕ ಅಂದರೆ ಸಾಹೇಬ ಯಾರು? ವಿಧಿ. ನೀನು ಆ ಜಟ್ಕಾ ಬಂಡಿಗೆ ಕಟ್ಟಿರುವಂಥ ಕುದುರೆ ಅಂದರೆ ಮನುಷ್ಯ ನಾವಿದ್ದೀವಲ್ಲ, ಆ ಜಟ್ಕಾ ಬಂಡಿಗೆ ಕಟ್ಟಿರುವಂಥ ಕುದುರೆಗಳು ನಾವೆಲ್ಲ. ಆದರೆ ಈ ಜಟ್ಕಾ ಬಂಡಿಯ ಓಟ ಮಾತ್ರ ಯಾರ ನಿಯಂತ್ರಣದೊಳಗೆ ಇರ್ತದೆ? ವಿಧಿಯ ನಿಯಂತ್ರಣದೊಳಗೆ. ಪ್ರಯಾಣಿಕರು ನಾವು ಹೀಗೆ ಹೋಗಬೇಕು, ಹಾಗೆ ಮಾಡಬೇಕು, ಅದೇ ಮಾಡಬೇಕು, ಇದೇ ಮಾಡಬೇಕು ಅಂದ್ಕೊಂಡ್ರೆ ಇಲ್ಲ. ಇಲ್ಲಿ ನಿಜವಾದ ಜಟ್ಕಾ ಬಂಡಿಯೊಳಗೆ ಸಾವಿ ಓಡಿಸ್ತಾನಲ್ಲ, ಅಲ್ಲಿ ನಾವು ಹೇಳಿದ ಕಡೆ ಹೋಗ್ತಾನೆ ಅವನು.
ಅದು ನಮ್ಮ ನಿಯಂತ್ರಣದಲ್ಲಿ. ಬಟ್ ಈ ಜಟ್ಕಾ ಬಂಡಿ ಮಾತ್ರ ವಿಧಿಯ ನಿಯಂತ್ರಣದಲ್ಲಿ ಇರ್ತದೆ. ಪಯಣಿಗರು ಬಯಸಿದಂತೆ ಇಲ್ಲಿ ಪಯಣ ಸಾಗೋದಿಲ್ಲ. ವಿಧಿ ಎಲ್ಲಿ ಕರ್ಕೊಂಡು ಹೋಗ್ತದ ಅಲ್ಲಿಗೆ ಹೋಗಲೇಬೇಕು, ಅನಿವಾರ್ಯ ಅದು. ಮದುವೆಗಾದರೂ ಕರ್ಕೊಂಡು ಹೋಗ್ಬೋದು ಅದು, ಮಸಣಕ್ಕಾದರೂ ಕರ್ಕೊಂಡು ಹೋಗ್ಬೋದು. ಮದುವೆಗಂತ ಕರ್ಕೊಂಡು ಹೋಗಿ ಮಸಣಕ್ಕೂ ನೂಕಬಹುದು. ಏನೋ ಏನೋ ಮಾಡ್ತದೆ ವಿಧಿ. ಒಂದು ಸಂತೋಷಕರವಾದ ಸಮಾರಂಭ, ಮತ್ತೊಂದು ದುಃಖಕರವಾದ ಸನ್ನಿವೇಶ. ಅಂದರೆ ಮದುವೆ ಸಂತೋಷ, ಸ್ಮಶಾನ ದುಃಖಕರಲ್ಲ. ಆದರೆ ನೀನು ಅಂದರೆ ಮನುಷ್ಯ ಅವನು ಹೇಳಿದ ಕಡೆ ಹೋಗಲೇಬೇಕು, ಅನಿವಾರ್ಯ. ಈ ಸಂದರ್ಭದೊಳಗೆ ಅಂದರೆ ನಿನ್ನ ಹೆಜ್ಜೆ ಅಂತಾರೆ ಅವರು, ಮನುಷ್ಯನ ಹೆಜ್ಜೆ ಕುಸಿದು ಬೀಳುವಂತಾದರೆ, ಜೀವನದೊಳಗೆ ವಿಷಮಯ ಸನ್ನಿವೇಶಗಳು ಬಂದು ಸಾಕಪ್ಪ ಈ ಜೀವನ ಅಂಥೇಳಿ ಮನಸ್ಸಿನೊಳಗೆ ಕುಗ್ಗಿ ಕುಸಿದು ಧೈರ್ಯ ಕಳ್ಕೊಂಡು ಇನ್ನೇನು ನಾನು ಬದುಕೋದಿಲ್ಲ, ಆಗೋದಿಲ್ಲ ನನಗಿದನ್ನು ಸಹಿಸ್ಕೊಳ್ಳೋಕೆ ಅನ್ನುವಂಥ ಸನ್ನಿವೇಶಗಳು ಎದುರಾದಾಗ ಬೀಳ್ತೀವಲ್ಲ ಕೆಳಗಡೆ, ಆಗಲೂ ಹೆದರಬೇಡ. ಎಷ್ಟೇ ನಿನ್ನ ಅಧೈರ್ಯದಿಂದ ಆತ್ಮ ತಳಮಳದಿಂದ ಕುಸಿದು ಬಿದ್ದರೂ ಕೂಡ ಏನಿದೆ ಕೆಳಗಡೆ? ಗಟ್ಟಿಯಾದ ನೆಲವಿದೆ. ಆ ಒಂದು ಹೋಪ್, ಭರವಸೆ ಇಟ್ಕೋಬೇಕು ಮನುಷ್ಯ ಅಂತ ಹೇಳೋದಕ್ಕಿದು. ಅಲ್ಲಿ ಬಿದ್ದಾಗ ನಿನ್ನನ್ನು ಎತ್ತೋದಕ್ಕೆ ದೇವರಿದ್ದಾನೆ. ಈ ನಂಬಿಕೆ ನೋಡ್ರಿ. ಎಲ್ಲ ಕಳ್ಕೊಂಡು ಏನು ಅನುಭವಿಸ್ತೀವಿ ರೀ ಜೀವನ? ಯಾರೂ ಇಲ್ಲ, ಏನೂ ಇಲ್ಲ, ಎಲ್ಲ ಕಡೆ ಮೋಸ, ವಂಚನೆ, ದ್ರೋಹ, ಬರೀ ನೋವು, ತಳಮಳ, ದುಃಖ ಎದೆಯೊಳಗಿದ್ದು ಸಾಕಪ್ಪ ಜೀವನ, ಮುಗಿಸಿಬಿಡೋಣ ಈ ಜೀವನ. ಅದು ಯಾವ ಮಾಯನೋ, ಅದು ಯಾವ ಶಕ್ತಿನೋ ನಮ್ಮನ್ನು ರಕ್ಷಣೆ ಮಾಡ್ತದಲ್ಲ. ಇದು ಅನುಭವಗಮ್ಯ, ಎಲ್ಲರಿಗೂ ಹೇಳಿದ್ರೆ ಅರ್ಥ ಆಗಲ್ಲ. ಯೋಗಕ್ಷೇಮಂ ವಹಾಮ್ಯಹಂ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಭಗವಂತ ಸದಾ ಸಿದ್ಧನಾಗಿರ್ತಾನೆ. ಎಲ್ಲರೂ ಕೈ ಬಿಟ್ಟಾಗ, ಎಲ್ಲ ಸನ್ನಿವೇಶಗಳು ಎದುರಾಗಿ ನಮ್ಮ ವಿರೋಧ ವೈರುಧ್ಯಗಳನ್ನು ಬಂದು ನಿಂತಾಗ, ಅವಾಗ ನಮ್ಮ ರಕ್ಷಣೆಗೋಸ್ಕರ ಅವನಿದ್ದಾನೆ ಅಂಥೇಳಿ ಈ ಕಗ್ಗದೊಳಗೆ ಬಹಳ ಮಾರ್ಮಿಕವಾಗಿ ಹೇಳಿದ್ದು. ಇದಕ್ಕೆ ದಿನಕ್ಕೊಂದೊಂದು ಕಗ್ಗವನ್ನು ಪ್ರತಿಯೊಬ್ಬರು ಓದಲೇಬೇಕು. ಅವಾಗ ಮನಸ್ಸು ಒಂದು ಸ್ವಲ್ಪ ತಳಮಳಿಸ್ತಾ ಇರುವಂಥ ಮನಸ್ಸಿರ್ತದಲ್ಲ, ಸ್ವಲ್ಪ ಆದರೂ ಶಾಂತ ಆದೀತು ಅಂತ ಹೇಳ್ತಾ ಧನ್ಯವಾದ.